ನಮಸ್ಕಾರ ವೀಕ್ಷಕರೇ, ಜ್ಞಾನ ಸಂಪತ್ತು ಚಾನಲ್ಗೆ ಸ್ವಾಗತ. ಎಲ್ಲ ರೀತಿಯ ಸೌಕರ್ಯಗಳು ಮತ್ತು ಅನುಕೂಲತೆಗಳನ್ನು ಹೊಂದಿದ್ದರೂ ಸಹ ಮನುಷ್ಯ ಅತೃಪ್ತಿಯಿಂದ ಇದ್ದಾನೆ. ಕಾರಣ ಒತ್ತಡದ ಜೀವನ, ಯಾವುದರಲ್ಲೂ ತೃಪ್ತಿ ಇಲ್ಲ, ಅತಿ ಆಸೆ, ಎಲ್ಲಾನೂ ಬೇಕು. ಇದರಿಂದ ಜೀವನ ಪರಿಪೂರ್ಣತೆ ಪಡೆಯುವುದಿಲ್ಲ. ನಿಮ್ಮ ಜೀವನ ಪರಿಪೂರ್ಣತೆ ಪಡೆಯಲು, ದೇಹಕ್ಕೆ ವಿಶ್ರಾಂತಿ ಮಾಡಲು ಮತ್ತು ಒತ್ತಡ ಆತಂಕವನ್ನು ಕಡಿಮೆ ಮಾಡಲು, ನಿಮ್ಮ ಜೀವನದಲ್ಲಿ ಶಾಂತಿ ನೆಮ್ಮದಿಯಿಂದ ಇರಲು ಒಂದೇ ಮಾರ್ಗ, ಅದುವೇ ಧ್ಯಾನ ಮಾರ್ಗ. ಧ್ಯಾನದ ಅರ್ಥವನ್ನು ಹಲವಾರು ರೀತಿಯಲ್ಲಿ ವಿಶ್ಲೇಷಿಸಿದ್ದಾರೆ. ಧ್ಯಾನ ಎಂದರೆ ದೇಹ ಮತ್ತು ಮನಸ್ಸನ್ನು ಒಂದುಗೂಡಿಸುವುದು, ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮಕ್ಕಾಗಿ ಮಾಡುವ ಆಧ್ಯಾತ್ಮಿಕ ಅಭ್ಯಾಸ. ಮನಸ್ಸು ಅಂದ್ರೇನೆ ಆಲೋಚನೆಗಳ ಸರಮಾಲೆ. ಒಂದರ ನಂತರ ಒಂದು ಆಲೋಚನೆಗಳು ಬರ್ತಾನೆ ಇರ್ತವೆ. ಈ ಆಲೋಚನೆಗಳು ಮತ್ತು ಚಿಂತನೆಗಳಿಂದ ಮುಕ್ತಿಗೊಳಿಸಲು ನಿಮ್ಮ ಮನಸ್ಸಿನಲ್ಲಿ ನಡೆಯುವ ಪಿಸುಮಾತುಗಳನ್ನು ಶಾಂತಗೊಳಿಸುವ ಮಾರ್ಗ ಅದುವೇ ಧ್ಯಾನ ಮಾರ್ಗ. ಧ್ಯಾನವು ಅತ್ಯಮೂಲ್ಯ ಮತ್ತು ಲಾಭದಾಯಕ ಚಟುವಟಿಕೆಯಾಗಿದೆ. ಇದು ನಿಮ್ಮ ಮನಸ್ಸನ್ನು ಚುರುಕುಗೊಳಿಸುತ್ತದೆ, ನಿಮ್ಮ ಮನಸ್ಸನ್ನು ಹೆಚ್ಚು ದಕ್ಷ ಮತ್ತು ಶಕ್ತಿಯುತವಾಗಿಸುತ್ತದೆ. ಒತ್ತಡ ಬಿಡುಗಡೆ ಮಾಡಿ ಮತ್ತು ದೈನಂದಿನ ಜೀವನದಲ್ಲಿ ಆಂತರಿಕ ಶಾಂತಿಯನ್ನುಂಟು ಮಾಡುತ್ತದೆ. ಇದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಜ್ಞಾನೋದಯಕ್ಕೆ ಒಂದು ಮಾರ್ಗ. ಮನಸ್ಸಿಗೆ ಅಸಾಧ್ಯವಾದ ಕೆಲಸವನ್ನು ಸಾಧ್ಯ ಮಾಡುವ ಸಾಮರ್ಥ್ಯ ಧ್ಯಾನದಲ್ಲಿದೆ. ಅಸಾಧ್ಯವಾದ ಕೆಲಸಗಳನ್ನು ಧ್ಯಾನದ ಮೂಲಕ ಸಾಧಿಸಬಹುದು. ನಿರಂತರವಾಗಿ ಕೆಲವು ಕ್ಷಣ ಧ್ಯಾನದಲ್ಲಿ ಕುಳಿತುಕೊಂಡರೆ ನಿಮ್ಮ ಆಂತರಿಕ ಶಕ್ತಿ ಜಾಗೃತವಾಗುತ್ತದೆ. ಭವಿಷ್ಯದಲ್ಲಿ ಉಂಟಾಗುವ ಆಗು ಹೋಗುಗಳ ಬಗ್ಗೆ ಅರಿವಾಗುತ್ತದೆ. ಆತ್ಮ ಚೈತನ್ಯವನ್ನು ವೃದ್ಧಿಸುತ್ತದೆ. ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ವೃದ್ಧಿಸಲು ಸಹಾಯ ಮಾಡುತ್ತದೆ. ಒತ್ತಡ ಬಿಡುಗಡೆ ಮಾಡಿ ದೈನಂದಿನ ಜೀವನದಲ್ಲಿ ಆಂತರಿಕ ಶಾಂತಿಯನ್ನು ನೀಡುತ್ತದೆ. ಧ್ಯಾನದಿಂದ ನಿಮಗಾಗಿ ಇಷ್ಟೆಲ್ಲ ಲಾಭಗಳು ಸಿಗುತ್ತವೆ. ನಿಮ್ಮಲ್ಲಿ ಅತಿ ದೊಡ್ಡ ಶಕ್ತಿ ಇದೆ ಎಂದು ಧ್ಯಾನದ ಮೂಲಕ ಅರಿತುಕೊಂಡರೂ ಯಾಕೆ ಎಲ್ಲರೂ ಧ್ಯಾನವನ್ನು ಮಾಡುತ್ತಿಲ್ಲ? ಧ್ಯಾನ ಮಾಡಲು ನನಗೆ ಟೈಮ್ ಇಲ್ಲ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಹತ್ತು ಹದಿನೈದು ನಿಮಿಷ ಧ್ಯಾನ ಮಾಡಲು ಟೈಮ್ ಸಿಗಲ್ಲ ಅಂತ ತುಂಬ ಜನ ಹೇಳ್ತಿರ್ತಾರೆ. ತಮ್ಮ ಬಿಡುವಿನ ವೇಳೆಯಲ್ಲಿ ಅದೇ ಸಮಯವನ್ನು ಮೊಬೈಲ್ ಮತ್ತು ಟಿ ವಿಗಳಿಗೆ ಯೂಸ್ ಮಾಡ್ತಾರೆ. ಇದರಿಂದ ಕಣ್ಣುಗಳಿಗೆ ಹಾನಿ ಮತ್ತು ಮನಸ್ಸಿಗೂ ತೊಂದರೆಗಳು ಆಗ್ತವೆ. ದಯವಿಟ್ಟು ಇದನ್ನು ಮಾಡಬೇಡಿ. ಆದಷ್ಟು ಧ್ಯಾನವನ್ನು ಬಿಡುವಿನ ಸಮಯದಲ್ಲಿ ಮಾಡಿ, ನಂತರ ಅದಕ್ಕೆ ಆದ ಟೈಮನ್ನು ಕೊಡಿ. ಇದು ರೂಢಿಯಾದ ಮೇಲೆ ನಿಮಗೆ ಟೈಮ್ ತಾನಾಗಿಯೇ ಸಿಗುತ್ತದೆ.
ಮೊದಲು ಧ್ಯಾನ ಮಾಡಲು ಸಂಕಲ್ಪ ಮಾಡಿಕೊಳ್ಳಿ. ಸಂಕಲ್ಪ ಮಾಡಿಕೊಂಡ್ರೆ ನೀವು ಯಾವುದೇ ಕೆಲಸವನ್ನು ಸ್ಟಾರ್ಟ್ ಮಾಡುವ ಮೊದಲೇ ಮುಕ್ಕಾಲು ಕೆಲಸವನ್ನು ಮುಗಿಸಿದ ಹಾಗೆ. ಪ್ರತಿನಿತ್ಯ ಧ್ಯಾನ ಮಾಡಬೇಕೆಂಬ ಮನೋನಿರ್ಧಾರ ಇರಬೇಕು. ಇದೇ ಸಂಕಲ್ಪ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲು ಹೇಗೆ ಪಾಯ ಮುಖ್ಯವೋ ಹಾಗೆ ಧ್ಯಾನದ ಪರಿಣಾಮಕ್ಕೆ ಸಂಕಲ್ಪ ಬಹಳ ಮುಖ್ಯ. ಇದನ್ನು ನಿರಂತರವಾಗಿ ಸಾಗಲು ಸಹಾಯಕಾರಿಯಾಗುತ್ತದೆ. ದೃಢ ನಿರ್ಧಾರ ಕೈಗೊಳ್ಳುವುದರಿಂದ ಯಾವುದೇ ಕೆಲಸ ಅಸಾಧ್ಯವಿಲ್ಲ. ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆಯಂತೆ ಯಾವುದಕ್ಕೆ ಮನಸ್ಸು ಮಾಡಬೇಕು, ಆಗ ಸರಿಯಾದ ಮಾರ್ಗ ಗೋಚರವಾಗುತ್ತದೆ. ಅದರ ಹಿಂದೆಯೇ ಯಶಸ್ಸು ಇದ್ದೇ ಇರುತ್ತದೆ. ಇದಿಷ್ಟು ಈ ವಿಡಿಯೋದಲ್ಲಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಒತ್ತುವುದರ ಮೂಲಕ ನಮಗೆ ಇನ್ನಷ್ಟು ಒಳ್ಳೆಯ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.